ಭಾಳ ಭಾಳ ಮಾತಾಡತ್ತಾರ ಗಾಡಿ ಸೊಲಾನ.
ಹಾಂ.
ಇವತ್ತು ಅದಕ್ಕೆ ಹತ್ತಿರ.
ಇವತ್ತು ಏನೈತೆ ಅಂತ ನೋಡೋದೇನ. ಸೊ ನಮಸ್ಕಾರ ರೀ. ಮರಿ ಇಂಡಿವಿಲಿ ಸುದೀಪ್ ಅಣ್ಣ ಪತ್ತಾರ್ ತೊಗೊಂಬಂದ್ರಿ. ಅವರ ಡ್ರೈವಿಂಗ್ ಮಾಡೋರ್ದವರು. ತಿಂಡಿಲೆ ಹೊಂಟತ್ರಿ ಗಾಡಿ, ವೇಟಿಗೆ ಹೊಂಟತ್ ನೋಡ್ರಿ. ಹೆಂಗೆ ಹೋಗತಿ ವೇಟಿಗೆ ಹೋಗಿ ತೋರಿಸ್ತೀವಿ ಹೆಂಗೈತತ್ತ. ಸುದೀಪಣ್ಣ ಬಂದ್ರ ನೋಡ್ರಿ, ಗಾಡಿ ವೇಟ್ ಆತ. ಈಗ ತಿಂಡಿಲೆ ರೆಡಿ ಆಗೈತಿ. ಮರಿ ಇಂಡಿ ಹುಲಿ ಹೆಂಗೈತಿ ಹೇಳ್ರಿ. ತಿಂಡಿದ್ದವ್ರು ಬರ್ರಿ ಈ ಸಲ ಅಥರ್ಗಾ ಕನಕ. ಹೆಂಗ ಐತಿ ನೋಡ್ರಿ ಗಾಡಿ, ಬೆಂಕಿ. ಸುದೀಪ ನಾನು ಮಾತಾಡಿಸ್ತಾನು. ಮರಿ ಇಂಡಿ ಹುಲಿ ಇಟ್ಟಂತಾನ.
ಹೋರಿ ಬರ್ಲಾತ್ರಿ.
ಯಾವ್ರವ್ರಿ? ಯಾವ್ರವ್ರ?
ಕೊಡ್ಲಿಗಾರ್ರಿ.
ಕೊಟ್ಲಿಗವ್ರು. ಮತ್ತು ಮರಿ ಇಂಡಿ ಹುಲಿಗೆ ಆಯ್ತಿರಲ್ಲ
ಇವತ್ತು ಇದು
ಏನ್ರಿ?
ತಿಂಡಿ.
ಮರಿ ಇಂಡಿ ಹುಲಿ ಹೊಡ್ಯಾರ.
ಹೌದ್ರಿ ಅಣ್ಣ.
ಬೆಂಕಿ ಬಿಡ ನೀನು.
ಈ ನಮ್ದೇನ ಇಲ್ರಿ, ನಿಮ್ಮ ಆಶೀರ್ವಾದ ಎಲ್ಲ.
ಸುದೀಪ ನಾನು ಭಾಳ ಹವಾ ಐತ್ರಿ ಏನಾದ್ರು.
ಏ ಇಲ್ರಿ ಮಲಕ್ರ.
ಬ್ರ್ಯಾಂಡ್ ಅವರ. ಈಗ ಮೊದಲೊಂದ್ಸಾರಿ ಹೊಡೆದಿದ್ದಲ್ಲ ನಾ ಗಾಡಿ ಇದನ್ನೇ ಯಾವ್ದಕ್ಕೆ?
ಹಾ ರೀ. ಭಾಳ ಭಾಳ ಮಾತಾಡತ್ತಾರ ಗಾಡಿ ಸೊಲಾನ.
ಹಾಂ.
ಇವತ್ತು ಅದಕ್ಕೆ ಹತ್ತಿರ.
ಇವತ್ತು ಏನೈತೆ ಅಂತ ನೋಡೋದೇನ. ಇರ್ಲಣ್ಣ, ಬೆಂಕಿ ಆಗೈತನ ಗಾಡಿ ಅಂತರು. ಹೊಡಿಯೋಣ ಒಟ್ಟ ಬಟ್ ಚಲೋ ತಂಗ ಹೊಡಿಯೋಣ ಒಟ್ಟು ಗಾಡಿ.
Thanks.
ನೋಡ್ರಿ ಗಾಡಿ ಹೆಂಗೈತಿ. ಇಂಡಿ ಹುಲಿ ಹಿಂಗ್ಸನ ಗಾಡಿ ರೀ ಇದು. ಮರಿ ಇಂಡಿ ಹುಲಿ ಕೊಟ್ಟಲಗಿ ದಾದ ಹೊಡಿಯತನ್ರಿ. ತಿಂಡಿ ಅಂದ್ರೆ ಗಾಡಿ ಹಿಂಗ್ರಿ. ಇವತ್ತು ಕನ್ನದಾಗ ಏನೇನು ಎಲ್ಲಾರ್ದು ಎಟ್ಟೆಟ್ ಐತೆ ಅಂತೇಳಿ ನೋಡ್ತೀನಿ. ಮೊನ್ನೆನು ಗಾಡಿ ಸೋತಿತ್ರಲ್ಲ, ಅವಾಗ ಏನೇನೋ ಮಾತಾಡಿರುತ್ತೆ. ಇಂಡಿ ಹುಲಿನೂ ಗೊತ್ತ್ರಿ ಗಾಡಿ. ತಿಂಡಿಲ್ಲ ರೆಡಿ ಆಗಿ ಬಂದೈತೆ ನೋಡೋಣ. ಇಂಡಿ ಹುಲಿ ಹಂಗಾಗೈತಿ ಗಾಡಿ ಹೇಳ್ರಿ. ಇಂಡಿ ಗಾಡಿ, ಇಂಡಿ ಹುಲಿ, ಮರಿ ಇಂಡಿ ಹುಲಿ, ತಿಂಡಿ ಹುಲಿ, ಎರಡು ಇಂಡಿ ಹುಲಿಗಳು ರೀ. ಹಂಗಾಗ್ಯಾವ ಗಾಡಿಗಳು ನೋಡ್ರಿ. ತಿಂಡಿ ಗಾಡಿ ಐತನ ಇಂಡಿ ಹುಲಿ. ಮರಿ ಇಂಡಿ ಹುಲಿ ಹಂಗೈತಿ ನೋಡ್ರಿ. ಹುಲಿಗೆ ಯಾರಾದಾರೇನೋ ಸಮ ಅಂತೇಳಿ ಹಂಗೆ ಗಾಡಿ ಲುಕ್ ಐತಿ ನೋಡ್ರಿ.